ನಾನಿವತ್ತು voter ID ಕಾರ್ಡ್ನಲ್ಲಿ ಹೇಗೆ ಫೋನ್ ನಂಬರನ್ನು ಚೇಂಜಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ಮೊದಲನೇದಾಗಿ ಗೂಗಲ್ ಬ್ರೌಸರನ್ನು ಓಪನ್ ಮಾಡಬೇಕು. ಅಲ್ಲಿ ಬಂದು ವೋಟರ್ ಸರ್ಚ್ ಪೋರ್ಟಲ್ ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನೆಕ್ಸ್ಟು ವೋಟರ್ ಸರ್ವಿಸ್ ಪೋರ್ಟಲ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಅಲ್ಲಿಂದ ಮುಂದೆ ಬರ್ತಾ ಹೋಮ್ ಪೇಜಿಗೆ ಬಂದು ನಾವು ಫಾರ್ಮ್ ನಂಬರ್ 8 ಅನ್ನು ಫಿಲ್ ಮಾಡಬೇಕು. ಲಾಗಿನ್ ಆಗಬೇಕು. ಮೊದಲನೇದಾಗಿ ನಾವು ಲಾಗಿನ್ ಆಗೋದಕ್ಕೆ ನಮ್ಮ ಫೋನ್ ನಂಬರನ್ನು ಕೇಳ್ತಿದೆ. ಸೊ ಫೋನ್ ನಂಬರನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ರಿಕ್ವೆಸ್ಟ್ OTPಗೆ ಕೊಡಬೇಕು. OTPನ ಆ್ಯಡ್ ಮಾಡಿ ವೆರಿಫೈ ಆ್ಯಂಡ್ ಲಾಗಿನ್ ಆಗಬೇಕು. ನೆಕ್ಸ್ಟು ಅಪ್ಲಿಕೇಶನ್ನು ಸೆಲ್ಫ್ಗ ಅದರ್ ಎಲೆಕ್ಟರ್ಗ ಅಂತ ಕೇಳ್ತಿದೆ. ಸೊ ನಾನಿವತ್ತು ಅದರ್ ಎಲೆಕ್ಟರ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಬಂದು ಇಪಿಕ್ ನಂಬರನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಸಬ್ಮಿಟ್ ಮಾಡಬೇಕು. ಹೀಗೆ ಏನು ಮಾಡ್ಬೇಕು ನೀವು ಅಂತ ಕೆಲವೊಂದು ಆಪ್ಷನ್ ಬರುತ್ತೆ. ಅದರಲ್ಲಿ ನಾನು ಎರಡನೇದು correction of entries of existing electoral roll ಅನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಆಗ ನಮಗೆ ಫಾರ್ಮ್ ನಂಬರ್ 8 ಪೇಜು ಓಪನ್ ಆಗುತ್ತೆ. ಇಲ್ಲಿ ಬಂದು ಸ್ಟೇಟು, ಡಿಸ್ಟಿಕ್ಕು ಎಲ್ಲ ಆಲ್ರೆಡಿ ನಾವು ಇಪಿಕ್ ನಂಬರ್ ಕೊಟ್ಟಿರೋದ್ರಿಂದ ಆ್ಯಡ್ ಆಗಿರುತ್ತೆ. Next name of the applicated ನೇಮನ್ನು ಕೇಳುತ್ತೆ, ಇಪಿಕ್ ನಂಬರ್ ಹಾಕಬೇಕು. ಅದಾದಮೇಲೆ ಯಾವುದಾದ್ರೂ ನೀವು ಅಪ್ಡೇಟ್ ಬಾಕ್ಸ್ಗೆ ಕೊಡ್ತೀರಾ, ಪ್ಲೀಸ್ ಟಿಕ್ ಆಧಾರ್ ಡೀಟೇಲ್ಸಲ್ಲಿ ಅಂತ ಕೇಳ್ತಿದೆ. So Aadhaar number any one ಏನನ್ನಾದ್ರೂ ನಾವು ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಅಂದ್ರೆ ಪರವಾಗಿಲ್ಲ. ನೆಕ್ಸ್ಟಿಗೆ ಹೋಗ್ಬಿಟ್ಟು ಅಲ್ಲಿಂದ ಮುಂದೆ application for correct entries existing roll ಏನನ್ನ ಚೇಂಜ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತ ಕೇಳ್ತಿದೆ. ಅಲ್ಲಿ ಬಂದು ನಾವು ಮೊಬೈಲ್ ನಂಬರನ್ನು ಚೇಂಜ್ ಮಾಡಬೇಕು ಅಂತ ಕೊಡಬೇಕು. ನೆಕ್ಸ್ಟು ಅಲ್ಲಿ ಮೊಬೈಲ್ ನಂಬರನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೆಕ್ಸ್ಟಿಗೆ ಹೋಗಬೇಕು. ಇಲ್ಲಿ ಬಂದು ಪ್ಲೇಸ್ ಕೇಳ್ತಿದೆ, ಪ್ಲೇಸನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಇದರಿಂದ ಕೂಡ ನೆಕ್ಸ್ಟಿಗೆ ಹೋಗಬೇಕು. ಸೊ ಇಲ್ಲಿ ಬಂದು ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಸೆಂಡ್ OTPಗೆ ಕೊಟ್ಟರೆ ಅವ್ರಿಗೆ OTP ಹೋಗಿರುತ್ತೆ. ಆ OTPನ ಇಲ್ಲಿ ಆ್ಯಡ್ ಮಾಡಿ ಪ್ರಿವ್ಯೂ ಅಂಡ್ ಸಬ್ಮಿಟ್ಗೆ ಕೊಟ್ಟರೆ ನಮ್ಮ ವೋಟರ್ IDಗಳಲ್ಲಿ ಫೋನ್ ನಂಬರನ್ನು ಚೇಂಜ್ ಮಾಡಿಸೋ ಒಂದು ಅಪ್ಲಿಕೇಶನ್ ಹಾಕೊಂಡು ಚೇಂಜ್ ಮಾಡುವಂಥ ಆನ್ಲೈನಲ್ಲಿ ವಿಧಾನ ಇದಾಗಿರುತ್ತೆ. ಸೊ ಇದಿಷ್ಟು ಕೂಡ ನಮ್ಮ ಐಡೆಂಟಿ ಕಾರ್ಡಲ್ಲಿ ಫೋನ್ ನಂಬರನ್ನು ಚೇಂಜ್ ಮಾಡುವಂಥ ಒಂದು ವಿಧಾನ.